Ankola ನದಿಯಲ್ಲಿ ಪತ್ತೆಯಾದ ಅರ್ಜುನ್ ಲಾರಿ. ಹೌದು, Shirur ಗುಡ್ಡ ಕುಸಿತದಲ್ಲಿ ನದಿಯೊಳಗೆ ನಾಪತ್ತೆಯಾದ ಅರ್ಜುನ್ ಲಾರಿ ಇದೀಗ ಈಶ್ವರ್ ಮಲ್ಪೆ ಹಾಗೂ ತಂಡದಿಂದ ಕಾರ್ಯಾಚರಣೆಯಲ್ಲಿ ಪತ್ತೆಯಾಗಿದೆ. ಅಂಕೋಲಾದ ಮೂರನೇ ಹಂತದ ಕಾರ್ಯಾಚರಣೆ ಇದೀಗ ಯಶಸ್ವಿಯಾಗಿದೆ. Eshwar malpe ಹಾಗೂ ತಂಡದಿಂದ ನೀರಿನಡಿಯಲ್ಲಿದ್ದ ಲಾರಿಯನ್ನು ಪತ್ತೆ ಮಾಡಲಾಗಿದೆ. ಕೆಲ ಗಂಟೆಗಳ ಹಿಂದೆ ಅರ್ಜುನ್ ಲಾರಿಯಲ್ಲಿರುವ ಮರದ ದಿಮ್ಮಿಯನ್ನು ಪತ್ತೆ ಹಚ್ಚಿದ Eshwar malpe ಅವರು ಇದೀಗ ಅರ್ಜುನ್ ಲಾರಿಯನ್ನು ಕೂಡ ಪತ್ತೆ ಹಚ್ಚಿದ್ದಾರೆ. 60 ದಿವಸಗಳು ಕಳೆದ ನಂತರ ಕಾರ್ಯಾಚರಣೆಯಲ್ಲಿ ಕೊಂಚ ಮಟ್ಟಿನ ಯಶಸ್ವಿಯನ್ನು ಕಂಡುಕೊಂಡಿದ್ದಾರೆ. ಇನ್ನೇನು ಕೇವಲ ಕೆಲವೇ ಕೆಲವು ನಿಮಿಷಗಳಲ್ಲಿ ಲಾರಿಯನ್ನು ಮೇಲೆತ್ತುವ ಕಾರ್ಯಾಚರಣೆ ನಡೆಯಲಿದೆ. ಮಂಗಳೂರಿನ ಹೆಮ್ಮೆಯ ಸಾಹಸಿ Eshwar malpe ಲಾರಿಯ ಮುಂಭಾಗಕ್ಕೆ ಹಗ್ಗ ಕಟ್ಟಿ ಮೇಲೆತ್ತುವ ಪ್ರಯತ್ನವು ನಡೆಯಲಿದೆ. ಲಾರಿಯ ಹಿಂಭಾಗವು ಮಣ್ಣಿನ ಅಡಿಯಲ್ಲಿ ಹೂತಿದೆ. ಇಷ್ಟು ದಿನದ ಕಾರ್ಯಾಚರಣೆಯಲ್ಲಿ ಯಶಸ್ವಿ ಸಿಕ್ಕಿದೆ. Eshwar malpe ಹಾಗೂ ತಂಡದ ಪ್ರಯತ್ನಕ್ಕೆ ನಿಮ್ಮ ಮೆಚ್ಚುಗೆಯನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.